ಲೈಸೆನ್ಸ್ ರದ್ದಾದ ಪತಂಜಲಿಯ ಹದಿನಾಲ್ಕು ಉತ್ಪನ್ನಗಳು ಇವು. ನೀವು ಇದನ್ನ ಬಳಸ್ತಾ ಇದ್ದೀರಾ ನೋಡಿ. ದಾರಿ ತಪ್ಪಿಸುವ ಜಾಹೀರಾತಿನ ವಿಷಯದಲ್ಲಿ ಪತಂಜಲಿಯ ಸಂಕಷ್ಟ ಕಡಿಮೆಯಾಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಸದ್ಯ ಉತ್ತರಾಖಂಡ್ ಔಷಧಿ ಇಲಾಖೆಯ ಪರವಾನಗಿ ಪ್ರಾಧಿಕಾರವು ಪತಂಜಲಿಯ ಹದಿನಾಲ್ಕು ಉತ್ಪನ್ನಗಳ ಪರವಾನಗಿಯನ್ನ ಅಮಾನತುಗೊಳಿಸಿದೆ. ವಿಶೇಷ ಅಂದ್ರೆ ಈ ಎಲ್ಲಾ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಸಾಕಷ್ಟು ಫೇಮಸ್ ಆಗಿದ್ದು ಜನರು ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನ ಖರೀದಿಸುತ್ತಾರೆ. ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸುವ ಮೂಲಕ ಪ್ರಾಧಿಕಾರವು ಈ ಮಾಹಿತಿಯನ್ನ ನೀಡಿದೆ. ದಿವ್ಯಾ ಫಾರ್ಮಸಿಯು ಈ ಉತ್ಪನ್ನಗಳ ಕುರಿತು ಇನ್ನು ಹಲವಾರು ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ತಪ್ಪು ದಾರಿಗೆ ಎಳೆಯುವ ಜಾಹೀರಾತುಗಳನ್ನು ನೀಡ್ತಾ ಇದೆ ಅಂತ ಈ ಅಫಿಡವಿಟ್ನಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ. ಈ ತಿಂಗಳ ಆರಂಭದಲ್ಲಿ ಡ್ರಗ್ಸ್ ಮತ್ತು ಮ್ಯಾಜಿಕ್ ರೆಮಿಡೀಸ್ ಕಾಯ್ದೆ ಹಾಗೆ ಡ್ರಗ್ಸ್ ಮತ್ತು ಕಾಸ್ಮೆಟಿಕ್ಸ್ ಕಾಯ್ದೆಯನ್ನ ಉಲ್ಲಂಘಿಸಿ ಈ ಉತ್ಪನ್ನಗಳ ತಪ್ಪು ದಾರಿಗೆ ಎಳೆಯುವ ಜಾಹೀರಾತುಗಳ ಕುರಿತು ಕಂಪನಿಯ ದೂರುಗಳನ್ನ ಗಮನದಲ್ಲಿ ಇಟ್ಟುಕೊಂಡು ಈ ಆದೇಶವನ್ನ ಹೊರಡಿಸಲಾಗಿದೆ. ಈ ಆದೇಶದಲ್ಲಿ ಕಂಪನಿಗೆ ಡ್ರಗ್ಸ್ ಇನ್ಸ್ಪೆಕ್ಟರ್ ಅಥವಾ ಜಿಲ್ಲಾ ಆಯುರ್ವೇದಿಕ್ ಮತ್ತು ಯುನಾನಿ ಅಧಿಕಾರಿಗಳು ಹರಿದ್ವಾರ ಅವರು ತಿಳಿಸಿದ್ದು, ಕೊನೆಯ ದಿನಾಂಕದವರೆಗೆ ಸಂಬಂಧಪಟ್ಟ ಸಂಸ್ಥೆಯು ಅಪೇಕ್ಷಿತ ಮಾಹಿತಿಯನ್ನ ಒದಗಿಸಿಲ್ಲ. ಹಾಗೆ ಸಂಸ್ಥೆಯು ನೀಡಿದ ವಿವರಣೆಯನ್ನ ಕೂಡ ನೀಡಲಾಗಿದೆ ಅಂತ ತಿಳಿಸಲಾಗಿದೆ. ಹೀಗಾಗಿ ಡ್ರಗ್ಸ್ ಮತ್ತು ಕಾಸ್ಮೆಟಿಕ್ಸ್ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೈದರ ಸೆಕ್ಷನ್ ನೂರ ಐವತ್ತೊಂಬತ್ತರ ನಿಬಂಧನೆಯ ಪ್ರಕಾರ ಈ ಔಷಧಿಗಳ ತಯಾರಿಕಾ ಪರವಾನಗಿಯನ್ನ ತಕ್ಷಣವೇ ಅಮಾನತುಗೊಳಿಸಲಾಗಿದೆ. ಉತ್ತರಾಖಂಡ್ ಔಷಧ ಇಲಾಖೆಯ ಪರವಾನಗಿ ಪ್ರಾಧಿಕಾರದ ಆದೇಶದಲ್ಲಿ ಉತ್ಪಾದನಾ ಪರವಾನಗಿಯನ್ನ ಅಮಾನತುಗೊಳಿಸಿರುವ ಪತಂಜಲಿಯ ದಿವ್ಯಾ ಫಾರ್ಮಸಿಯ ಹದಿನಾಲ್ಕು ಉತ್ಪನ್ನಗಳ ಹೆಸರು ಹೀಗಿದೆ: ಸ್ವಾಸರಿ ಗೋಲ್ಡ್, ಸ್ವಾಸರಿ ವಟಿ, ಬ್ರಾಂಕೋಮ್, ಸ್ವಾಸರಿ ಪ್ರವಾಹಿ, ಸ್ವಾಸರಿ ಅವಹೇಲ್ ಮತ್ತು ಮುಕ್ತವತಿ ಎಕ್ಸಾ ಪವರ್, ಲಿಪಿಡೋಮಿ, ಬಿಪಿ ಗ್ರಿಡ್, ಮಧುಗ್ರೀತ್, ಮಧುನಾಶಿನಿ ವತಿ ಎಕ್ಸ್ಟ್ರಾ ಪವರ್ ಹಾಗೆ ಲಿಮಾಮೃತಿ ಅಡ್ವಾನ್ಸ್, ಲಿವೋಗ್ರೀನ್, IT green ಹಾಗೆ ಪತಂಜಲಿ ದೃಷ್ಟಿ I drop ಆಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.